ನಮಸ್ಕಾರ. ಧೈರ್ಯವಂತ ಹುಡುಗಿ ಭಾಗ ಮೂರು. ಬಾಗಿಲಂತೂ ನೆಂಟರಿಷ್ಟರಿಗಾಗಿಯೇ ತೆರೆದೇ ಇತ್ತು. ಆದರೆ ಬರುವವರು ಇರಲಿಲ್ಲ. ಇವರ ಕಷ್ಟ ಸುಖ ಯಾರಿಗೆ ಬೇಕು? ಕುಳಿತಲ್ಲಿ ಕೂರಲಾಗಲಿಲ್ಲ. ಎದ್ದು ನಡು ಹಜಾರಕ್ಕೆ ಬಂದಳು. ಕುರ್ಚಿಗಳಿದ್ದ ಊಟದ ಆರು ಮೇಜು. ಸಂಜೀವ ಮಾಮ ಹೊಸ ಮನೆಗೆಂದು ಹೊಸ ವಿನ್ಯಾಸದ ಗಾಜಿನ ಊಟದ ಮೇಜು ಕೊಂಡಾಗ ಈ ಹಳೆಯದು ಇಲ್ಲೇ ಉಳಿದಿತ್ತು. ಅಲ್ಲೇ ಪಕ್ಕದಲ್ಲಿ ಸುಂದರ ಕೆತ್ತನೆಯಿದ್ದ ಮರದ ದೇವರ ಗೂಡು. ವರ್ಷವಿಡೀ ದೇವರಿಗೆ ಮಲ್ಲಿಗೆಯ ಮಾಲೆ ಮತ್ತು ದಾಸವಾಳ ಗುಲಾಬಿ ಹೂವಿನ ಅಲಂಕಾರ ತಪ್ಪಿದ್ದೇ ಇಲ್ಲ. ಹೂವು ಕಿತ್ತಿಡುವುದು ಸೀತಮ್ಮಜ್ಜಿ, ಮಾಲೆ ಕಟ್ಟಿ ಅಲಂಕರಿಸುವುದು ಯಶಿಕಾ. ಯಶಿಕಳಿಗೆ ಕೆಲವೊಂದು ಸಂದರ್ಭದಲ್ಲಿ ದೇವರ ಅಸ್ತಿತ್ವದ ಬಗ್ಗೆ ಸಂದೇಹ ಮೂಡುವುದಿತ್ತು. ನಿಜಕ್ಕೂ ದೇವರು ಇಲ್ಲಿದ್ದಾನಾ? ಇಲ್ಲ, ಸಂಜೀವ ಮಾಮ ಹೊಸ ಮನೆಗೆ ಹೋದಾಗ ಅವರೊಂದಿಗೆ ಹೊಸ ಮನೆಗೆ ಹೋಗಿದ್ದಾನಾ ಎಂದು ಸೀತಮ್ಮಜ್ಜಿಯನ್ನು ಕೇಳಿಯೂ ಇದ್ದಳು. ದೇವರು ಇರುವುದು ನಮ್ಮ ನಂಬಿಕೆಯಲ್ಲಿ. ನಂಬಿಕೆ ಇದ್ದಲ್ಲಿ ಅವನಿದ್ದೇ ಇರುತ್ತಾನೆ, ನಂಬಿಕೆ ಇಡು ಎಂದಿದ್ದರು ಸೀತಮ್ಮಜ್ಜಿ ದೃಢವಾಗಿ. ಪರಿಸ್ಥಿತಿ ದಿನೇ ದಿನೇ ಹದಗೆಡುತ್ತಾ ಹೋಗುತ್ತಿರುವಾಗ ನಂಬಿಕೆ ಇಡಲು ಹೇಗೆ ಸಾಧ್ಯ ಎಂದೆನಿಸುತ್ತಿತ್ತು. ಯಶಿಕಳಿಗೆ ಕೆಲವೊಮ್ಮೆ ತಟ್ಟನೆ ಯೋಚನೆಯ ದಾಟಿ ಬದಲಾಯಿಸಿಕೊಂಡು ಬಿಡುತ್ತಿದ್ದಳು. ತನ್ನ ಯೋಚನೆ ದೇವರಿಗೆ ತಿಳಿದು ಅವನಲ್ಲಿ ಕೋಪಿಸಿಕೊಳ್ಳುತ್ತಾನೋ ಎಂದು ಹೆದರಿದಂತೆ. ಯಶಿಕಳ ನೋಟ ದೇವರ ಗೂಡಿನ ಪಕ್ಕದಲ್ಲಿ ಇದ್ದ ಭಾವಚಿತ್ರದತ್ತ ಹೊರಳಿತು. ಬಣ್ಣ ಮಾಸಿದ ಚೌಕಟ್ಟು ನೀರಿನ ಪಸೆ ಹಿಡಿದಿದ್ದ ಭಾವಚಿತ್ರದಲ್ಲಿ ಅಸ್ಪಷ್ಟವಾಗಿ ಕಾಣಿಸುತ್ತಿದ್ದರು ಅವಳ ಅಪ್ಪ ಅಮ್ಮ. ಅಪ್ಪನನ್ನೇ ನೋಡುತ್ತಾ ನಿಂತಳು. ತುಟಿ ಸಣ್ಣಗೆ ಕದಲಿತು. ಅಪ್ಪ ಅಪ್ಪ ಧ್ವನಿ ಮಾತ್ರ ಹೊರಬರಲಿಲ್ಲ. ಸೀತಮ್ಮಜ್ಜಿ ಹಾಗೂ ಅಮ್ಮನ ಮಾತಿನಿಂದ ರೂಪುಗೊಂಡ ಚಿತ್ರ ಅಪ್ಪನದು. ಚಂದ್ರಹಾಸನದು ಮಗುವಿನಂತಹ ಮನಸ್ಸು, ಹೆಂಡತಿಯ ಮೇಲೆ ಅತಿಯಾದ ಪ್ರೀತಿ. ಮೊದಲನೆಯದು ಹೆಣ್ಣು ಮಗುವೆಂದಾಗಲಿ ವಿಕಲಚೇತನ ಮಗು ಎಂದಾಗಲಿ ತಾತ್ಸಾರ ತೋರಿಸಿರಲಿಲ್ಲ ಚಂದ್ರಹಾಸ. ಹೇಗಿದ್ದರೇನು, ಅದು ಅವನದೇ ಅಂಶ ತಾನೆ. ಆದರೆ ಸ್ವಭಾವ ಭಾವುಕ ಮನಸ್ಸಿನವನಾಗಿದ್ದ ಚಂದ್ರಹಾಸನಿಗೆ ಆಗಿದ್ದ ಆಘಾತ ಮಾತ್ರ ದೊಡ್ಡದೇ. ಅವನಿಗೆ ಸದಾ ಮಗುವಿನದೇ ಚಿಂತೆ, ಮಗುವಿನ ಮುಂದಿನ ಬದುಕು ಹೇಗೆ ಎನ್ನುವ ಚಿಂತೆ. ಅತ್ತು ಕೊರಗಿ ದುಃಖಿಸಿ ದಿನ ಕಳೆದಂತೆ ಪ್ರಯೋಜನವಿಲ್ಲವೆಂದು ಶಾರದೆಯ ಮನಸ್ಸಿಗೂ ಅರ್ಥವಾಗಿ ಹೋಗಿತ್ತು. ಕಲ್ಲು ಮಾಡಿಕೊಂಡಿದ್ದಳು. ಮತ್ತೀಗ ಅವಳ ಬದುಕೇ ಮಗುವಿನ ಸೇವೆಗೆ ಮೀಸಲಾಗಿ ಬಿಟ್ಟಿತ್ತು. ಅಲ್ಲದೆ ಈ ಮಗುವಿನ ಅವಸ್ಥೆ ನೋಡಿ ಮನಸ್ಸಿನಲ್ಲಿ ಅದೆಂಥ ಭಯ ಹುಟ್ಟಿತ್ತೆಂದರೆ ಎರಡನೇ ಮಗುವಿನ ಬಗ್ಗೆ ಯೋಚನೆ ಕೂಡ ಮಾಡಿರಲಿಲ್ಲ ದಂಪತಿ. ಬಿಂದುವಿಗೆ ಆರು ತುಂಬಿ ಏಳಾದರೂ ಪರಿಸ್ಥಿತಿಯಲ್ಲಿ ಹೆಚ್ಚಿನ ಬದಲಾವಣೆಗಳೇನೂ ಕಂಡು ಬಂದಿರಲಿಲ್ಲ. ಅದರ ಪರಿಸ್ಥಿತಿ ಸುಧಾರಿಸುವ ಯಾವುದೇ ಲಕ್ಷಣ ಕಾಣದಿದ್ದಾಗ ದಂಪತಿ ನಿಜಕ್ಕೂ ಚಿಂತಿತರಾಗಿದ್ದರು. ಮಗುವಿನ ಆರೋಗ್ಯ ಸ್ಥಿರವಿಲ್ಲ. ಆದರೆ ಆಯಸ್ಸು, ಒಂದು ವೇಳೆ ಅದರ ಆಯಸ್ಸು ತಂದೆ ತಾಯಿಗಿಂತ ಹೆಚ್ಚೇ ಇದ್ದರೆ ಮುಂದಕ್ಕೆ ಅದನ್ನು ಅದೊಂದು ನೋಡಿಕೊಳ್ಳುವವರು ಯಾರು? ಚಿಂತೆಯೇ ಎರಡನೇ ಮಗುವಿನ ಜನ್ಮಕ್ಕೆ ಕಾರಣವಾಗಿತ್ತು. ಮಗು ಗರ್ಭದಲ್ಲಾದಾಗಿನಿಂದ ತಂದೆ ತಾಯಿಯದು ಒಂದೇ ಪ್ರಾರ್ಥನೆ.
ಈ ಮಗುವಾದರೂ ಆರೋಗ್ಯವಾಗಿರಲಿ, ಬಿಂದುವಿನ ಜವಾಬ್ದಾರಿ ಹೊರುವಷ್ಟು ಶಕ್ತಿ ಇರಲಿ ಎಂದು. ಹಾಗಾಗಿ ಈ ಮಗು ಹುಟ್ಟಿದಾಗಲೇ ಅದರ ತಲೆಯ ಮೇಲೆ ಬೆಟ್ಟಗಾತ್ರದ ಬಿ ಜವಾಬ್ದಾರಿ ಬಿದ್ದಿತ್ತು. ಮಗು ಹುಟ್ಟಿದ ಕೂಡಲೇ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಮಾಡಿಸಿ ಅದು ಆರೋಗ್ಯವಂತ ಮಗು ಎಂದು ಖಚಿತಪಡಿಸಿಕೊಂಡ ನಂತರವೇ ದಂಪತಿ ನಿರಾಳವಾಗಿ ಉಸಿರಾಡಿದ್ದು. ಮಗುವಿಗೆ ಒಂದು ತಿಂಗಳಾಗಿತ್ತಷ್ಟೇ. ಇನ್ನೊಂದು ಹತ್ತು ದಿನದಲ್ಲಿ ನಲವತ್ತು ದಿನದ ಬಾಣಂತನದ ಅವಧಿ ಮುಗಿದ ಮೇಲೆ ಒಂದೊಳ್ಳೆಯ ದಿನ ನೋಡಿ ಸಿಹಿಯೂಟದೊಂದಿಗೆ ಮಗುವಿನ ನಾಮಕರಣ ಶಾಸ್ತ್ರ ಮಾಡಿಬಿಡಬೇಕೆಂದು ಮಗುವಿಗೆ ಹೆಸರು ಹುಡುಕುತ್ತಿದ್ದ ದಿನವದು. ಹೆಸರು ಹುಡುಕುವ ಜವಾಬ್ದಾರಿಯನ್ನು ಗಂಡನಿಗೆ ವಹಿಸಿಕೊಟ್ಟಿದ್ದಳು ಶಾರದೆ ಈ ಸಲವು. ನಾಳೆ ಸಂಜೆ ಬರ್ತೇನೆ. ಯಾ ಅಕ್ಷರದಿಂದ ಶುರುವಾಗಬೇಕಲ್ವ ಹೆಸರು? ಒಂದು ವೇಳೆ ಒಳ್ಳೆ ಹೆಸರು ಮನಸ್ಸಿನಲ್ಲಿದೆ, ನಾಳೆ ಬಂದು ಹೇಳ್ತೇನೆ, ಜಾಗ್ರತೆ. ಬಿಂದುವಿನ ಕಡೆಗೂ ಸ್ವಲ್ಪ ಗಮನ ಕೊಡು. ಹೊತ್ತಿಗೆ ಸರಿಯಾಗಿ ಊಟ ಮಾಡಿಸಲಿಕ್ಕೆ ಮರಿಬೇಡ, ಪಾಪ ಹಸಿವಾದರೂ ಕೇಳೋಕ್ಕೆ ಬರುವುದಿಲ್ಲ ಎಂದು ಬಿಂದುವಿನ ತಲೆ ಸವರಿ ಚಿಕ್ಕ ಮಗುವನ್ನು ಮುದ್ದಿಸಿ ಮನೆಯಿಂದ ಹೊರನಡೆದಿದ್ದ ಚಂದ್ರಹಾಸ. ಮರುದಿವಸ ಸಂಜೆ ಕಾಯುತ್ತಿದ್ದ ಗಂಡನಿಗಾಗಿ ಶಾರದೆಗೆ ಬಂದಿದ್ದು ಬರಸಿಡಿಲಿನಂಥ ಒಂದು ಆಘಾತಕಾರಿ ಸುದ್ದಿ. ಚಂದ್ರಹಾಸ ಕಾಯಿ ಕೀಳಲೆಂದು ಯಾರದೋ ತೆಂಗಿನ ಮರ ಏರಿದವನು ಹೇಗೆ ಬಿದ್ದನೋ ಬಿದ್ದಲ್ಲೇ ಜೀವ ಹೋಗಿತ್ತು. ಗಂಡನ ಆಕಸ್ಮಿಕ ದುರ್ಮರಣದಿಂದ ಶಾರದೆ ಬದುಕಿದ್ದು ಸತ್ತವಳಂತಾಗಿ ಹೋಗಿದ್ದಳು ಒಮ್ಮೆಲೆ. ಮಗಳ ಬದುಕಿನ ಬೆಳಕು ನಂದಿ ಹೋದಾಗ ಅವಳಿಗಿಂತ ಹೆಚ್ಚಿನ ಅಂಧಕಾರದಲ್ಲಿ ಮುಳುಗಿ ಹೋದರು ಸೀತಮ್ಮಜ್ಜಿ. ಇನ್ನು ಕುಟುಂಬಕ್ಕೆ ಯಾರು ಗತಿ? ಆಗಲೂ ಇವರ ಸಹಾಯಕ್ಕೆ ನಿಂತಿದ್ದು ಅನ್ನ ನೀಡುತ್ತಿದ್ದ ದನಿಗಳ ಕುಟುಂಬವೇ. ಚಂದ್ರಹಾಸನಿಗೂ ಯಾರೂ ಇಲ್ಲದ ಕಾರಣ ಅವನ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಿಕೊಟ್ಟಿದ್ದು ಸಂಜೀವ ಮಾಮುವೇ. ಮಗಳಿಗೆ ಹೆಸರಿಡುವ ಉತ್ಸಾಹದಲ್ಲಿದ್ದ ಚಂದ್ರಹಾಸ ಕೊನೆಗೊಂದು ಹೆಸರಾಗಿ ನೆನಪಾಗಿ ಉಳಿದು ಬಿಟ್ಟಿದ್ದ. ಚಂದ್ರಹಾಸನ ಮನಸ್ಸಿನಲ್ಲಿ ಯಾವ ಹೆಸರಿತ್ತೋ, ಆದರೆ ಆ ಪುಟ್ಟ ಮಗುವಿಗೆ ಯಾ ಅಕ್ಷರದಿಂದ ಶುರುವಾಗುವ ಯಶಿಕಾ ಎನ್ನುವ ಹೆಸರನ್ನಿಟ್ಟಿದ್ದರು ಸಂಜೀವ ಮಾಮು. ಕ್ರಮೇಣ ಗಂಡನಿಲ್ಲದ ಬದುಕಿಗೆ ಹೊಂದಿಕೊಂಡಿದ್ದಳು ಶಾರದೆ ತನ್ನಿಬ್ಬರು ಹೆಣ್ಣು ಮಕ್ಕಳಿಗಾಗಿ. ಅಲ್ಲಿಂದಾಚೆಗೆ ತಾಯಿ, ಮಗಳು ಹಾಗೂ ಇಬ್ಬರು ಮೊಮ್ಮಕ್ಕಳ ಬದುಕು ಸಂಜೀವ ಮಾಮುವಿನ ಆಶ್ರಯದಲ್ಲಿಯೇ. ಹತ್ತು ವರ್ಷಗಳ ಹಿಂದೆ ಹೊಸ ಮನೆ ಕಟ್ಟಿಸಿ ದನಿಯ ಸಂಸಾರ ವಾಸ್ತವ್ಯ ಬದಲಾಯಿಸಿದಾಗ ಅವರಿದ್ದ ಈ ಮನೆಯನ್ನು ಸೀತಮ್ಮಜ್ಜಿಗೆ ಬಿಟ್ಟುಕೊಟ್ಟಿದ್ದರು ಸಂಜೀವ ಮಾಮು ಉದಾರ ಮನಸ್ಸಿನಿಂದ. ಹೊಸ ಮನೆ ಕಟ್ಟಿದಾಗ ಟಿವಿಯಿಂದ ಹಿಡಿದು ಮಂಚದವರೆಗೂ ಎಲ್ಲವೂ ಹೊಸದೇ ಕೊಂಡಿದ್ದರಿಂದ ಹಳೆಯ ಮನೆಯಲ್ಲಿದ್ದ ಕೆಲವು ಸೌಕರ್ಯಗಳು ಈಗ ಇವರದಾಗಿತ್ತು. ಟಿವಿ, ಕುರ್ಚಿ, ಮೇಜು, ಮಂಚ, ಇನ್ನು ಏನೇನೋ. ಗಂಡು ದಿಕ್ಕಿಲ್ಲ ಎನ್ನುವುದನ್ನು ಬಿಟ್ಟರೆ ಅದೊಂದು ಪುಟ್ಟ ಸಂಸಾರವೇ. ಶಾರದೆಯ ಮೇಲೆ ಸಂಜೀವ ಮಾಮಗಿದ್ದದು ಸೋದರ ವಾತ್ಸಲ್ಯ. ಶಾರದೆ ಅವರನ್ನು ಅಣ್ಣ ಎಂದೇ ಕೂಗುತ್ತಿದ್ದರಿಂದ ಎಷ್ಟೋ ವರ್ಷಗಳ ಕಾಲ ಸಂಜೀವ ಮಾಮು ಅವಳ ಸ್ವಂತ ಸೋದರ ಮಾವ ಎಂದೇ ಅಂದುಕೊಂಡಿದ್ದಳು ಯಶಿಕಾ.
ಸತ್ಯ ಗೊತ್ತಾದ ಮೇಲೂ ಅವರ ಸಂಬಂಧದ ಮೇಲೆ ಯಾವುದೇ ಪರಿಣಾಮವನ್ನು ರಕ್ತ ಸಂಬಂಧ ಬೀರಿರಲಿಲ್ಲ. ಇಲ್ಲದಿದ್ದರೇನಂತೆ, ಭಾವನಾತ್ಮಕ ಸಂಬಂಧವು ಸಂಬಂಧವೇ ತಾನೆ. ತಿಳುವಳಿಕೆ ಬಂದ ಮೇಲೆ ಆ ಅನುಬಂಧ ಇನ್ನಷ್ಟು ಗಟ್ಟಿಯಾಗಿತ್ತು. ಕೃತಜ್ಞತೆಯ ಭಾವವೂ ಹೆಚ್ಚಾಗಿತ್ತು. ಸಂಜೀವ ಮಾಮಿಗಾಗಿ ಜೀವ ಕೊಡಲು ಸಿದ್ಧ ಎನ್ನುವಷ್ಟರ ಮಟ್ಟಿನ ಆರಾಧನೆ. ಯಶಿಕಾ ಅಪ್ಪ ಅಮ್ಮನ ಭಾವಚಿತ್ರದಿಂದ ದೃಷ್ಟಿ ಕದಲಿಸಿದಳು. ಅವಳ ದೃಷ್ಟಿ ಮತ್ತೆ ನಡು ಹಜಾರದತ್ತ ತಿರುಗಿತ್ತು. ನಡು ಹಜಾರದ ಬಲಭಾಗದಲ್ಲಿ ಇವರ ಕೋಣೆ ಇದ್ದರೆ ಎಡಭಾಗದಲ್ಲಿ ದೊಡ್ಡ ಅಡುಗೆ ಮನೆಯಿತ್ತು. ಅದನ್ನು ದಾಟಿ ಎರಡು ಮೆಟ್ಟಿಲು ಕೆಳಗಿಳಿದರೆ ಅಲ್ಲಿ ಬಚ್ಚಲು ಮನೆ. ಅದರ ಶೌಚಾಲಯ ಮಾತ್ರ ಮನೆಯೊಳಗಿಲ್ಲ. ಅದಕ್ಕೆ ಬಚ್ಚಲು ಮನೆ ದಾಟಿ ಹಿತ್ತಲ ಬಾಗಿಲಿಂದ ಹೊರಗೆ ಹೋಗಬೇಕು. ಹೆಚ್ಚು ದೂರವೇನಿಲ್ಲ. ಬಾಗಿಲ ಬಳಿ ನಿಂತರೆ ಕಣ್ಣಿಗೆ ಕಾಣಿಸ್ತದೆ. ಆದರೂ ರಾತ್ರಿಯ ವೇಳೆಗೆ ಕೆಲವೊಮ್ಮೆ ಭಯವಾಗುವುದುಂಟು. ಮನೆಯ ಹಿಂಭಾಗದಿಂದ ತೋಟ ಶುರು. ಎತ್ತರೆತ್ತರದ ಬೆಳಗಿನ ಬೆಳೆದ ಕಂಗಿನ ಮರಗಳು. ಹಗಲಿನಲ್ಲೂ ಹೆಚ್ಚು ಬೆಳಕಿಲ್ಲ. ಮೈ ಕೊರೆಯುವ ಚಳಿ ಬೇರೆ. ರಾತ್ರಿಯ ಹೊತ್ತಂತೂ ಕಡು ಕತ್ತಲೆ. ರಾತ್ರಿ ಹೊತ್ತು ಶೌಚಾಲಯಕ್ಕೆ ಹೋಗುವುದಾದರೆ ಜೊತೆಗೊಬ್ಬರು ಬೇಕೇ ಬೇಕು. ಮಳೆಗಾಲದಲ್ಲಂತೂ ಇನ್ನೂ ಕಷ್ಟ. ಅಲ್ಲಿ ವಿದ್ಯುತ್ ವ್ಯವಸ್ಥೆಯು ಸರಿಯಿಲ್ಲ. ಹೊಸ ಬಲ್ಬ್ ತಂದು ಹಾಕಿದರೂ ಎರಡು ಮೂರು ದಿನಗಳಲ್ಲಿ ಕೆಟ್ಟು ಹೋಗುತ್ತದೆ. ಇದನ್ನು ಕರೆಂಟ್ ಬಿಲ್ಲು ಕೊಡುವವನಲ್ಲಿ ಎರಡು ಸಲ ಹೇಳಿಯೂ ಇದ್ದಳು. ವೈರಿಂಗ್ ಹಾಳಾಗಿರ್ಬೋದು, ಹೊಸತು ಮಾಡಿಸಿ ಎಂದು ಹೇಳಿ ಹೋಗಿದ್ದ ಅವನು. ಸಂಜೀವ ಮಾಮುವಿನ ಬಳಿ ಹೇಳಿದ್ದರೆ ಯಾರನ್ನಾದರೂ ಕರೆದುಕೊಂಡು ಬಂದು ರಿಪೇರಿ ಮಾಡಿಸಿ ಬಿಟ್ಟಿರುತ್ತಿದ್ದರು. ಇವಳು ಹೇಳಿರಲಿಲ್ಲ. ಅವರು ಈವರೆಗೂ ಮಾಡಿರುವ ಉಪಕಾರದ ಋಣವನ್ನೇ ಈ ಜನ್ಮದಲ್ಲಿ ತೀರಿಸಲಾಗದು. ಅದರ ಮೇಲೆ ರಿಪೇರಿಯ ವ್ರತ ಖರ್ಚೇಕೆ ಎಂದು ಹೇಳದೆ ಸುಮ್ಮನಾಗಿದ್ದಳು. ತುರ್ತು ಪರಿಸ್ಥಿತಿಯಲ್ಲಿ ಮನೆಯಲ್ಲಿ ಟಾರ್ಚ್ ಲೈಟ್ ಇದ್ದೇ ಇತ್ತಲ್ಲ. ಹಿತ್ತಲ ಬಾಗಿನ ಚೌಕಟ್ಟಿಗೆ ಒರಗಿ ನಿಂತು ಹಿತ್ತಲ ಭಾಗವನ್ನೇ ನೋಡುತ್ತಿದ್ದಳು ಯಶಿಕಾ. ಆಗಲೇ ಹಿಂದಿನಿಂದ ಹೆಜ್ಜೆಯ ಸದ್ದು ಕೇಳಿಸಿತು. ಹಿಂದಕ್ಕೆ ಹೊರಳಿ ನೋಡಿದಳು. ಸೀತಮ್ಮಜ್ಜಿ ನಿಂತಿದ್ದರು. ಸೀತಮ್ಮಜ್ಜಿಗೀಗ ಎಪ್ಪತ್ತೈದು ವಯಸ್ಸು. ಈಗೊಂದು ಎರಡು ಮೂರು ವರ್ಷದ ಹಿಂದಿನವರೆಗೂ ಮನೆಯ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಚಟುವಟಿಕೆಯಿಂದ ಇದ್ದ ಜೀವ. ಆದರೀಗ ಜೀವದಲ್ಲಿ ಹಿಂದೆಂದೂ ಕಂಡರಿಯದ ದಣಿವು. ಚೂರು ನಡೆದರೆ ಸಾಕು, ಎದೆಯುಸಿರು ಬರುತ್ತದೆ. ಆದರೂ ಧೈರ್ಯ ಕುಂದಿಲ್ಲ. ಮುಗುಳ್ನಗು ಮಾಸಿಲ್ಲ. ಯಶುವಿಗೊಂದು ಮದುವೆ ಮಾಡಿ ಮರಿಮಕ್ಕಳನ್ನು ಎತ್ತಿ ಆಡಿಸಿದ ಮೇಲೆ ನಾನು ಹೋಗುವುದು ಎಂದು ಗಟ್ಟಿ ನಿರ್ಧಾರ ಮಾಡಿಕೊಂಡು ಕುಳಿತಿರುವ ಹಿರಿಯ ಜೀವವದು. ಹೆಚ್ಚು ಎತ್ತರವೇನಿಲ್ಲ. ಬಹುಶಃ ಐದಡಿಗಿಂತ ಚೂರು ಕಡಿಮೆಯೇ. ಸಪುರವಿದ್ದರೂ ಗಟ್ಟಿ ಜೀವ. ಎಣ್ಣೆಗೆಂಪು ಬಣ್ಣದ ಸೌಮ್ಯ ಮುಖ. ಯಾವ ಬಣ್ಣದ ಸೀರೆ ಇಟ್ಟರೂ ರವಿಕೆ ಮಾತ್ರ ಬಿಳಿ ಬಣ್ಣದು. ತಾತ ಹೋದಾಗಿನಿಂದ ಅದೇ ರೂಢಿ ಎಂದು ಅಮ್ಮ ಹೇಳುವುದಿತ್ತು. ಮತ್ತೀಗ ಇಡೀ ಸೀರೆಯನ್ನು ಉಡುವುದಿಲ್ಲ, ಅದು ಭಾರವಾಗುತ್ತದೆಯಂತೆ. ಹಾಗಾಗಿ ಒಂದು ಸೀರೆಯನ್ನು ಎರಡು ಭಾಗ ಮಾಡಿ ಮೈ ಮುಚ್ಚಿಕೊಳ್ಳುವುದು. ಅಪರೂಪಕ್ಕೊಮ್ಮೆ ತೋಟದಾಚೆ ಹೋದಾಗ ಮಾತ್ರ ಇಡೀ ಸೀರೆ. ಇದೀಗ ಉಟ್ಟ ಸೀರೆ ಮೂರು ವರ್ಷಗಳ ಹಿಂದೆ ಮೊದಲ ತಿಂಗಳ ಸಂಬಳ ಸಿಕ್ಕಾಗ ಭವಿ ತಂದುಕೊಟ್ಟದ್ದು. ಸೀತಮ್ಮಜ್ಜಿಗೆ ಅದು ಇಷ್ಟದ ಸೀರೆ. ಬೇರೆ ಒಳ್ಳೆಯ ಸೀರೆ ಇರುವಾಗ ಈ ಬಣ್ಣ ಮಾಸಿದ ಸೀರೆ ಯಾಕೆ ಎಂದು ಯಶಿಕಾ ಅದನ್ನು ಕಪಾಟಿನೊಳಗೆ ಎಲ್ಲೇ ಬಚ್ಚಿಟ್ಟರು ಸೀತಮ್ಮಜ್ಜಿ ಅದನ್ನು ಹುಡುಕಿ ಉಡುವವರೇ. ಅದು ಮೊಮ್ಮಗನ ಉಡುಗೊರೆಯಲ್ವಾ, ಹಾಗಾಗಿ ಅಷ್ಟು ಪ್ರೀತಿ.
ಸೀರೆಯನ್ನೇ ನೋಡುತ್ತಾ ನಿಂತವಳನ್ನು ಎಚ್ಚರಿಸಿತು ಸೀತಮ್ಮಜ್ಜಿಯ ಮೃದು ಧ್ವನಿ. ಗೌಜಿ ಶುರುವಾಯ್ತಾ? ಮೈಕಿನ ಸದ್ದು ಇಲ್ಲಿಗೂ ಕೇಳಿಸ್ತಿದೆ. ಇವತ್ತು ರಾತ್ರಿ ನಿದ್ದೆ ಮಾಡಿದ ಹಾಗೆ. ನಾಲ್ಕು ಊರು ಅದುರುವಷ್ಟು ಸದ್ದು. ಈಗಿನವರಿಗೆ ಮಾಡುವ ಶಾಸ್ತ್ರಕ್ಕಿಂತ ತಿಂದು ಕುಡಿದು ಕುಣಿಯುವ ಗೌಜಿಯೇ ಹೆಚ್ಚು. ನೀನು ಹೋಗುದಿಲ್ವಾ? ಮುಂಡಪ್ಪಣ್ಣ ಇಲ್ಲಿಯವರೆಗೆ ಬಂದು ಕರೆದು ಹೋಗಿದ್ದಾನೆ. ಮನೆಯಿಂದ ಯಾರಾದ್ರೊಬ್ಬರು ಹೋಗ್ಬೇಕಲ್ವಾ? ನೀನೊಂದು ಗಳಿಗೆ ಹೋಗಿ ಬಾ. ಬೇಡ ಅಜ್ಜಿ, ಯಾಕೋ ಮನಸ್ಸಿಲ್ಲ. ತುಂಬ ಜನ ಸೇರಿದ ಕಡೆ ಒಂಥರ ಕಿರಿಕಿರಿ ಅನ್ನಿಸ್ತದೆ. ಮದುವೆ ದಿನ ಸಂಜೆ ಒಂದು ಗಳಿಗೆ ಮನೆಗೆ ಹೋಗಿ ಕವರ್ ಕೊಟ್ಟು ಬರ್ತೇನೆ. ಮತ್ತೆ ಬಿನ್ನು ಮಧ್ಯಾಹ್ನ ಊಟ ಮಾಡಿದ್ಲಾ? ಚೂರು ಉಪ್ಪು ಹಾಕಿ ಗಂಜಿಯೂಟ ಮಾಡಿಸಿದೆ. ರಾತ್ರಿಗೂ ಅಷ್ಟೇ ಸಾಕು. ನೀನೇನು ಚಿಂತೆ ಮಾಡಬೇಡ. ನಾಳೆ ಸರಿ ಹೋಗ್ತದೆ. ಗಡಿಬಿಡಿ ಆಗುವಂಥದ್ದೇನಿಲ್ಲ. ಹೊಟ್ಟೆ ಕೆಟ್ಟಿದೆ ಅಷ್ಟೇ, ಸೀತಮ್ಮಜ್ಜಿ ಹೇಳಿದರು. ಯಶಿಕಾ ಹುಬ್ಬು ಹೆಣೆದಳು. ಇದೆಲ್ಲ ಅವನಿಂದಲೇ. ಬೇಡ ಅಂತ ಹೇಳಿದ್ರೂ ಆ ಭವಿ ಏನನ್ನೆಲ್ಲ ತಂದು ಕೊಡ್ತಾನೆ. ಬಿನ್ನುವಿಗಿಷ್ಟ ಅಂತ ನೀವು ಕೊಡ್ತೀರಿ. ಕ್ಯಾಟ್ರಿಂಗ್ನವರು ಊಟದ ರುಚಿ ಹೆಚ್ಚಿಸಲು ಏನೆಲ್ಲ ಹಾಕ್ತಾರೋ. ಸೂಕ್ಷ್ಮ ದೇಹದವರಿಗೆ ಅದೆಲ್ಲ ಆಗಿ ಬರೋಲ್ಲ. ಇನ್ನಿವಳಿಗೆ ಹೊರಗಿನಿಂದ ತಂದದ್ದನ್ನು ಕೊಡಬಾರ್ದು, ಮನೆಯ ಊಟವೇ ಸಾಕು. ಹೇಳಿಬಿಡಿ ಅವನಿಗೆ ತಂದು ಕೊಡೋದು ಬೇಡ ಅಂತ. ತಿಂದು ಹೆಚ್ಚು ಕಡಿಮೆಯಾದರೆ ಕಷ್ಟ ನಮಗಲ್ವಾ? ಸೀತಮ್ಮಜ್ಜಿ ಸಮ್ಮತಿ ಸೂಚಕವಾಗಿ ತಲೆಯಾಡಿಸಿದ ಮೇಲೆ ಯಶಿಕಳಿಗೆ ಸಮಾಧಾನವಾಗಿತ್ತು. ಸೀತಮ್ಮಜ್ಜಿ ಬಿನ್ನುವನ್ನು ನೋಡಿ ಬರಲೆಂದು ಕೋಣೆಯ ಕಡೆಗೆ ಹೊರಟ ಮೇಲೆ ಯಶಿಕಾ ಮತ್ತೆ ಬಾಗಿಲ ಚೌಕಟ್ಟಿಗೆ ಒರಗಿ ನಿಂತು ಅಗಸದತ್ತ ದೃಷ್ಟಿ ಹರಿಸಿದಳು. ಕಪ್ಪು ಮಳೆ ಮೋಡಗಳು. ರಾತ್ರಿ ಒಂದು ಹೊತ್ತಾದರೂ ಮಳೆ ಬರುವುದು ಖಂಡಿತ. ಬಾಗಿಲು ಭದ್ರಪಡಿಸಿದಳು. ನಂತರ ತೆರೆದಿಟ್ಟಿದ್ದ ಕಿಟಕಿ ಬಾಗಿಲುಗಳನ್ನೆಲ್ಲ ಒಂದೊಂದಾಗಿ ಮುಚ್ಚಿದಳು. ನಾಲ್ಕು ಸುತ್ತಲೂ ತೋಟ, ಸಂಜೆ ಸೊಳ್ಳೆಗಳು ಮುತ್ತಿಗೆ ಹಾಕುವ ಹೊತ್ತು. ಕಿಟಕಿ ಬಾಗಿಲು ಹಾಕಲೇಬೇಕು. ಮುಂಬಾಗಿಲು ಭದ್ರಪಡಿಸಿ ಮತ್ತೆ ಕೋಣೆಯೊಳಗೆ ಬಂದಾಗ ಸೀತಮ್ಮಜ್ಜಿ ಚಿನ್ ಬಿನ್ನುವಿಗೆ ಕಪ್ಪು ಚಹಾ ಕುಡಿಸುತ್ತಿದ್ದರು. ಕುಡಿಯಲು ಮನಸ್ಸಿಲ್ಲದಂತೆ ಹಲ್ಲು ಕಚ್ಚಿ ಹಿಡಿದು ಕುಳಿತಿದ್ದಳು ಬಿನ್ನು. ಬಿನ್ನುವಿಗೆ ಬುದ್ಧಿ ಇತ್ತೋ ಇಲ್ಲವೋ, ಬಾಯಿ ರುಚಿಯಂತೂ ಇತ್ತಲ್ಲ. ಅವಳಿಗೆ ಬೇಕಿದ್ದು ಬಾಯಿಗೆ ಬಿದ್ದರೆ ಬೇಗ ಬಾಯಿ ತೆರೆಯುತ್ತಾಳೆ, ಇಲ್ಲದಿದ್ದರೆ ಹೀಗೆ ಮುಷ್ಕರ. ಸೀತಮ್ಮಜ್ಜಿ ಬಿಡಬೇಕಲ್ಲ, ಹೇಗೋ ಮಾಡಿ ಅರ್ಧ ಲೋಟದಷ್ಟು ಕುಡಿಸಿ ಲೋಟ ಕೆಳಗಿಟ್ಟರು. ಆ ಹೊತ್ತಿಗೆ ಅಲ್ಲೇ ಇದ್ದ ಚಿಕ್ಕ ಮರದ ಕಬಾಟಿನಿಂದ ಪುಸ್ತಕವೊಂದನ್ನು ಹೊರಗೆಳೆದು ಅದರ ಮೇಲೆ ಕೈಯಾಡಿಸ್ತಾ ನಿಂತಿದ್ದಳು ಯಶಿಕಾ. ಸೀತಮ್ಮಜ್ಜಿ ಕಲಿತದ್ದು ನಾಲ್ಕನೇ ತರಗತಿ ಮಾತ್ರ. ಯಶಿಕಾಳ ಅಮ್ಮ ಶಾರದೆ ಎಂಟನೇ ತರಗತಿ ದಾಟಲಾಗದೆ ಶಾಲೆ ಬಿಟ್ಟು ಮನೆಯಲ್ಲೇ ಕುಳಿತು ಬಿಟ್ಟಿದ್ದಳು. ಇಬ್ಬರಿಗೂ ಆಸೆ, ಯಶಿಕಾ ಓದಿ ವಿದ್ಯಾವಂತಳಾಗಬೇಕು, ಒಳ್ಳೆಯ ಕೆಲಸ ಹಿಡಿದು ಬದುಕನ್ನು ಮೇಲ್ದರ್ಜೆಗೇರಿಸಿಕೊಳ್ಳಬೇಕೆಂದು. ಅಮ್ಮನಂತೂ ಯಾವಾಗಲೂ ಹೇಳುತ್ತಿದ್ದದ್ದು ಇದನ್ನೇ, ಈ ತೋಟದ ಕೆಲಸ ನಮಗೆ ಕೊನೆಯಾಗಲಿ, ನೀನು ಚೆನ್ನಾಗಿ ಓದು, ಬ್ಯಾಂಕ್ ಮ್ಯಾನೇಜರ್ ಆಗಬೇಕು ಎಂದು. ಓದುವುದರಲ್ಲಿ ಯಶಿಕಾ ಜಾಣೆಯೇ. ಅವಳ ಅಂಕಪಟ್ಟಿ ನೋಡಿದಾಗಲೆಲ್ಲ ಶಾರದೆಯ ಕಣ್ಣಲ್ಲಿ ಭರವಸೆಯ ಹೊಸ ಬೆಳಕು ಮೂಡುತ್ತಿತ್ತು.
ಯಶಿಕಳು ಮನಸ್ಸಿನಲ್ಲಿ ಇದನ್ನು ಗಟ್ಟಿ ಮಾಡಿಕೊಂಡಿದ್ದಳು. ಏನಾದರಾಗಲಿ, ಎಷ್ಟೇ ಕಷ್ಟ ಬರಲಿ, ಓದನ್ನು ಅರ್ಧಕ್ಕೆ ನಿಲ್ಲಿಸಬಾರದು. ಮುಂದೊಂದು ದಿನ ಸೀತಮ್ಮಜ್ಜಿಗೂ ಅಮ್ಮನಿಗೂ ಈ ತೋಟದಾಚೆಗೂ ಒಂದು ಬದುಕಿದೆ ಎಂದು ತೋರಿಸಿಬಿಡಬೇಕೆಂದು ಅಮ್ಮ ತುಂಬುತ್ತಿದ್ದ ಧೈರ್ಯವದು. ಸುಮಾರು ಎಂಟು ವರ್ಷಗಳ ಹಿಂದಿನ ಮಾತು. ಶಾರದೆ ಯಶಿಕಳನ್ನು ಕರೆದು ಪಕ್ಕದಲ್ಲಿ ಕೂರಿಸಿಕೊಂಡಿದ್ದಳು. ಅದು ರಾತ್ರಿ ಮಲಗೋ ಹೊತ್ತು. ಅಮ್ಮ ಅದಾಗಲೇ ಬಿನ್ನುವನ್ನು ಅವಳ ಮಡಿಲ ಮೇಲೆ ತಲೆ ಇರಿಸಿ ಮಲಗಿಸಿಕೊಂಡಿದ್ದಳು. ಅಮ್ಮನ ಕೈ ಬಿನ್ನುವಿನ ತಲೆಯನ್ನು ನೆವರಿಸುತ್ತಿತ್ತು. ಯಶಿಕಾ ಅಮ್ಮನ ಮಗ್ಗುಲಲ್ಲಿ ಕುಳಿತು ಅಮ್ಮನ ಮುಖ ನೋಡಿದಳು. ಆಗಿನ್ನೂ ಚಿಕ್ಕವಳಾದರೂ ಕೆಲವೊಂದು ದಿನಗಳಿಂದ ಅಮ್ಮ ಮೊದಲಿನಂತಿಲ್ಲ ಎಂದು ಯಶಿಕಳ ಅರಿವಿಗೆ ಬಂದಿತ್ತು. ಏನೋ ಭಯ, ಯಾವುದೋ ಚಿಂತೆ ಅಮ್ಮನ ಬಾಡಿದ ಮುಖದಲ್ಲಿ. ಈಗಲೂ ಅಷ್ಟೇ, ಅಮ್ಮ ಏನನ್ನೋ ಹೇಳಬಯಸುತ್ತಾಳೆ ಎಂದೆನಿಸಿತು ಯಶಿಕಳಿಗೆ. ಅಮ್ಮನ ತೊಳಲಾಟ ಕಂಡಾಗಲೇ. ನಿಜ, ಅಮ್ಮನಿಗೆ ಹೇಳಿಕೊಳ್ಳುವುದಿತ್ತು ಒಂದು ಮುಖ್ಯ ವಿಚಾರ. ಯಶಿಕಳಿಗೆ ಆ ರಾತ್ರಿಯ ನೆನಪು ಚೆನ್ನಾಗಿಯೇ ಇತ್ತು. ಅಂದೇಕೋ ಅಮ್ಮನಿಗೆ ಅಪ್ಪನದೇ ನೆನಪು. ಹೆಕ್ಕಿ ತೆಗೆದು ಅಪ್ಪನ ಸುಮಾರು ವಿಷಯ ಮಾತನಾಡಿದ್ದಳು. ಕೊನೆಗೊಮ್ಮೆ ಅಮ್ಮನ ಕಣ್ಣ ದೃಷ್ಟಿ ಮಡಿಲಲ್ಲಿ ತಲೆಯಿಟ್ಟು ಮಲಗಿ ಕಣ್ಣು ಪಿಳುಕಿಸುತ್ತಿದ್ದ ಬಿಂದುವಿನ ಮೇಲೆ ಬಿದ್ದಿತ್ತು. ಸುಮಾರು ಹೊತ್ತು ಅವಳ ಮುಖ ಮೈಕೈ ಸವರುತ್ತಲೇ ಇದ್ದಳು. ಹೊರಗೆಡವಲಾರದ ದುಃಖ ಎದೆಯಲ್ಲಿದ್ದದ್ದೇ. ಕೊನೆ ಕೊನೆಗೆ ಅಮ್ಮನ ಕಣ್ಣುಗಳು ತುಂಬಿ ಬಂದಿದ್ದವು. ಕೊನೆಗೆ ನಿಟ್ಟುಸಿರು ಬಿಟ್ಟು ಪಕ್ಕದಲ್ಲಿ ಅಮ್ಮನ ಭುಜಕೊರಗಿ ಕುಳಿತಿದ್ದ ಯಶಿಕಳ ತಲೆಯನ್ನೊಮ್ಮೆ ಮಮತೆಯಿಂದ ಸವರಿದಳು. ಯಶು, ನನ್ನ ಮುದ್ದು ಮಗುವಲ್ವಾ ನೀನು? ನಾನೊಂದು ಮಾತು ಹೇಳ್ತೇನೆ.
ಈ ಅಮ್ಮನ ಮಾತನ್ನು ನೆನಪಿನಲ್ಲಿಟ್ಟುಕೊಳ್ತೀಯಲ್ವಾ? ನನಗೆ ನಿನ್ನ ಚಿಂತೆ ಇಲ್ಲ. ದೇವರು ನಿನ್ನನ್ನೊಂದು ದಡ ಮುಟ್ಟಿಸ್ತಾನೆ ಅನ್ನುವ ನಂಬಿಕೆ ನನಗಿದೆ. ಆದರೆ ನಿನ್ನ ಅಕ್ಕ, ಅವಳ ಗತಿಯೇನು? ಎಷ್ಟೋ ರಾತ್ರಿ ಮಲಗಿಲ್ಲ ನಾನು. ಅದೇ ಚಿಂತೆ ಮನಸ್ಸಿನಲ್ಲಿ. ನಾನೊಂದಿನ ಇದ್ದಕ್ಕಿದ್ದಂತೆ ಸತ್ತು ಹೋದರೆ ಈ ಮಗುವಿಗೆ ಯಾರು ದಿಕ್ಕು? ನಿಜ ಹೇಳ್ತೇನೆ ಯಶು, ಇವಳನ್ನು ನೋಡಿದ ಮೇಲೆ ನನಗೂ ನಿನ್ನ ಅಪ್ಪನಿಗೆ ಇನ್ನೊಂದು ಮಗು ಬೇಡವೆಂದೇ ಇತ್ತು. ಆದರೆ ನಮ್ಮ ನಂತರ ಈ ಪಾಪದ ಮಗುವನ್ನು ನೋಡಿಕೊಳ್ಳಲೊಬ್ಬರು ಬೇಕಲ್ವಾ? ಇವಳಿಗೋಸ್ಕರವೇ ಆ ದೇವರ ಬಳಿ ನಿನ್ನನ್ನು ಕೇಳಿ ಪಡೆದದ್ದು. ಅದು ನಮ್ಮ ಸಾ ಸ್ವಾರ್ಥವಾ ಗೊತ್ತಿಲ್ಲ, ನಿನ್ನ ಅಕ್ಕನ ಅದೃಷ್ಟವ ಇಲ್ಲ ನಿನ್ನ ಸೋಲ ಅದೂ ಗೊತ್ತಿಲ್ಲ. ನೀನು ಈ ಅಮ್ಮನ ಹೊಟ್ಟೆಯಲ್ಲಿ ಹುಟ್ಟಿಬಿಟ್ಟೆ. ನೀನು ಚಿಕ್ಕವಳೆ. ನಿನ್ನ ಮೇಲೆ ಇಂತಹದೊಂದು ಜವಾಬ್ದಾರಿ ಹಾಕುವುದರ ಬಗ್ಗೆ ಸಂಕಟವಿದೆ. ಆದರೆ ಸತ್ಯ ಏನು ಗೊತ್ತಾ? ನಿನ್ನಕ್ಕ ನಿನಕ್ಕಿಂತ ಚಿಕ್ಕವಳು. ಅವಳಿನ್ನೂ ಮಗು, ಬುದ್ಧಿ ಬರದ ಮಗು.
ಅವಳಿಗಿಂತ ಹೆಚ್ಚಿನ ಬುದ್ಧಿ ಮತ್ತು ಶಕ್ತಿ ನಿನಗಿದೆ. ನಿನ್ನಕ್ಕನನ್ನು ನೋಡಿಕೊಳ್ತೀಯ ಅಲ್ವಾ ಯಶು? ಅರ್ಥವಾಗದಷ್ಟು ಕಷ್ಟದ ಪದ ಬಳಸಿರಲಿಲ್ಲ. ಅಮ್ಮ ತುಂಬ ಸರಳವಾಗಿ ಪರಿಸ್ಥಿತಿಯನ್ನು ಹೇಳಿಬಿಟ್ಟಿದ್ದಳು. ಮತ್ತದು ಯಶಿಕಳಿಗೆ ಅರ್ಥವೂ ಆಗಿತ್ತು. ಆಗಲೆನ್ನುವಂತೆ ತಲೆದೂಗಿದ್ದಳು ಕೂಡ. ಅಮ್ಮನ ಕಣ್ಣಳಿಗಳು ತುಂಬಿ ಬಂದಿದ್ದವು. ಸೆರಗಿನ ತುದಿಯಿಂದ ಒರೆಸಿಕೊಂಡಿದ್ದಳು.
ನನ್ನ ಜೀವದ ಸಂಕಟವನ್ನು ನಿನಗಲ್ಲದೆ ಬೇರೆ ಯಾರಿಗೂ ಹೇಳಲಿ ಯಶು? ಅಮ್ಮನಿಗೆ ವಯಸ್ಸಾಗಿದೆ, ನನಗಾಗಿ ಬದುಕುತ್ತಿದ್ದಾರೆ. ನನಗೂ ಇತ್ತೀಚೆಗೆ ಜೀವದೊಳಗೆ ಸುಖವಿಲ್ಲ, ಏನೋ ತಳಮಳ. ಅಲ್ಲದೆ ದಿನಾ ರಾತ್ರಿ ನಿನ್ನಪ್ಪ ಕನಸಿನಲ್ಲಿ ಬರ್ತಾರೆ. ಮಾತಿಲ್ಲ ಏನಿಲ್ಲ, ತಲೆ ದಿಸೆಯಲ್ಲಿ ಸ್ವಲ್ಪ ಹೊತ್ತು ನಿಂತು ನನ್ನನ್ನೇ ನೋಡ್ತಾರೆ. ಸತ್ತವರು ಪದೇ ಪದೇ ಕಾಣಿಸಿಕೊಂಡ್ರೆ ಅಶುಭ ಅಂತ ಅಲ್ವಾ? ನಾಳೆ ಏನಾಗ್ತದೋ ಗೊತ್ತಿಲ್ಲ. ಮನಸ್ಸಿನಲ್ಲಿರುವುದನ್ನು ನಿನ್ನಲ್ಲೊಮ್ಮೆ ಹೇಳಿಬಿಟ್ಟಿದ್ದೇನೆ ಯಶು. ನನ್ನ ನಂತರ ನೀನೇ ಇವಳ ಅಮ್ಮ, ನಿನ್ನಕ್ಕ. ಇದ್ದಷ್ಟು ದಿನ ದಿನಕ್ಕೆ ಒಂದು ಸಲವಾದರೂ ಊಟ ಹಾಕು. ನೀನು ಮೂರು ದಿವಸ ಊಟ ಕೊಡದಿದ್ದರೂ ಅವಳಿಗೆ ಕೇಳಲಿಕ್ಕೆ ಬರುವುದಿಲ್ಲ. ನಿನ್ನ ಕರುಣೆಯೇ ಅವಳನ್ನು ಬದುಕಿಸಬೇಕು. ಅವಳನ್ನು ಹಸಿವಿನಿಂದ ನರಳಿಸಬೇಡ. ನಿಂಗೆಷ್ಟು ಕೆಲಸವಿದ್ದರೂ ಅವಳಿಗೆ ಊಟ ಹಾಕುವುದು ಮರಿಬೇಡ. ಅಮ್ಮನ ಮಾತು ನೆನಪಲ್ಲಿಟ್ಟುಕೊಳ್ತೀಯಲ್ವಾ ಯಶು? ಅದೇ ಅಮ್ಮ ಆಡಿದ ಕೊನೆಯ ಮಾತು. ಅಂದು ರಾತ್ರಿಯೇ ಅಮ್ಮ ತೀರಿಕೊಂಡಿದ್ದಳು. ಅಪ್ಪನಂತೆ ಅದು ದುರ್ಮರಣವೇ. ನಡುರಾತ್ರಿಯಲ್ಲೊಮ್ಮೆ ಅಮ್ಮನಿಗೆ ಶೌಚಾಲಯಕ್ಕೆ ಹೋಗ್ಲಿಕ್ಕಿತ್ತಂತೆ. ಸೀತಮ್ಮಜ್ಜಿಯನ್ನು ಎಬ್ಬಿಸದೆ ಒಬ್ಬಳೇ ಹೋಗಿ ಬಂದಿದ್ದಾಳೆ. ಬಾಗಿಲು ಹಾಕಿದ ಸದ್ದಿಗೆ ಸೀತಮ್ಮಜ್ಜಿಗೆ ಎಚ್ಚರವಾಗಿದೆ. ಚಪ್ಪಲಿ ಹಾಕದೆ ಹೋಗಿದ್ದೆ, ಕಾಲಿಗೆ ಮುಳ್ಳು ತಾಗಿ ರಕ್ತ ಬರುತ್ತಿದೆ, ಚೂರು ಅರಿಶಿನ ಪುಡಿ ತಾಗಿಸಿ ಬರ್ತೇನೆ, ನೀವು ಮಲಗಿ ಎಂದದ್ದು ಅಮ್ಮ ಅಡುಗೆ ಮನೆಗೆ ಹೋದವಳು ಯಾವಾಗ ಬಂದು ಮಲಗಿದ್ದಳೆಂದು ಸೀತಮ್ಮಜ್ಜಿಗೆ ಗೊತ್ತಿಲ್ಲ. ನಿದ್ದೆಯ ಹೊತ್ತಲ್ವಾ, ಹಾಗೆಯೇ ಮಲಗಿಬಿಟ್ಟಿದ್ದಾರೆ. ಬೆಳಿಗ್ಗೆ ಎದ್ದ ಮೇಲೆ ಗೊತ್ತಾಗಿತ್ತು ಅಮ್ಮನಿಗೆ ರಾತ್ರಿ ಮುಳ್ಳು ತಾಗಿದ್ದಲ್ಲ, ಹಾವು ಕಚ್ಚಿದ್ದು ಅಂತ. ಯಾವ ಹೊತ್ತಿನಲ್ಲಿ ಅಮ್ಮನ ಜೀವ ಹೋಗಿತ್ತೋ ಅಕ್ಕಪಕ್ಕದಲ್ಲಿ ಮಲಗಿರುವವರಿಗೆ ಸಹ ಗೊತ್ತಿಲ್ಲ. ಅಮ್ಮನಿಗೆ ಸಾವಿನ ಮುನ್ಸೂಚನೆ ಇತ್ತಾ? ಇದ್ದಿರಬಹುದು ಅಥವಾ ಆಗೊಂದು ಅನುಮಾನ. ಹಾಗಾಗಿ ಮನಸ್ಸಿನಲ್ಲಿದ್ದದ್ದನ್ನು ಹೇಳಿಕೊಂಡಿದ್ದಳು. ಆದರೆ ಅದೇ ರಾತ್ರಿ ಅದೇ ರೀತಿ ಸಾಯಬಹುದೆಂದು ಕಲ್ಪಿಸಿಕೊಂಡಿರಲಾರಳು. ಸೀತಮ್ಮಜ್ಜಿಯನ್ನು ಎಬ್ಬಿಸಿ ಜೊತೆಯಲ್ಲಿ ಕರೆದುಕೊಂಡು ಹೋಗಿದ್ದರೆ ಅಥವಾ ಹಾವು ಕಚ್ಚಿರಬಹುದು ಎನ್ನುವ ಅನುಮಾನ ಮೂಡಿದ್ದರೆ ಅಮ್ಮ ಬದುಕುಳಿಯುವ ಸಾಧ್ಯತೆ ಇತ್ತು. ದುರದೃಷ್ಟಕ್ಕೆ ಚಿಕಿತ್ಸೆ ಪಡೆಯುವ ಅವಕಾಶವೂ ಅವಳಿಗೆ ದಕ್ಕದೆ ಹೋಗಿತ್ತು. ಸಾವಿನ ತಾಕತ್ತು ಅದೇ ಅಲ್ವಾ? ಬಂದ ಕೆಲಸ ಮುಗಿಸದೆ ಹಿಂತಿರುಗುವುದಿಲ್ಲ. ಯಶಿಕಳಿಗೆ ಆಗ ಹತ್ತೇ ವರ್ಷ. ಆದರೂ ಅಮ್ಮನ ಪ್ರತಿಯೊಂದು ಮಾತು ಈಗಷ್ಟೇ ಕೇಳಿಸಿಕೊಂಡವಳಂತೆ ನೆನಪಿನಲ್ಲಿತ್ತು ಮತ್ತು ಅಮ್ಮನಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಅವಳು ಬದಲಾಗಿದ್ದಳು. ಅಕ್ಕನ ಜವಾಬ್ದಾರಿ ಹೊರಲು ಅವಳಿಗೆ ಯಾವುದೇ ಅಸಮಾಧಾನವಿರಲಿಲ್ಲ. ಬರೀ ಕರ್ತವ್ಯವೆಂದಲ್ಲ, ಮೂಕ ಜೀವದ ಮೇಲಿನ ಪ್ರೀತಿಯಿಂದಲೇ ಎಲ್ಲವನ್ನು ನಿಭಾಯಿಸಲು ಮಾನಸಿಕವಾಗಿ ಸಜ್ಜಾಗಿದ್ದಳು. ಅಪ್ಪ ಮತ್ತು ಅಮ್ಮ ಇಲ್ಲದೆಯೂ ಬದುಕು ಸಾಗಿತ್ತು ಸೀತಮ್ಮಜ್ಜಿಯಿಂದಾಗಿ.
ಹಾಗೋ ಹೀಗೋ ರಥವನ್ನು ಇಲ್ಲಿಯವರೆಗೂ ಜೀವನ ಎಳೆದು ತಂದಿದ್ದರು ಸೀತಮ್ಮಜ್ಜಿ. ಆದರೆ ಯಶಿಕಾ ದ್ವಿತೀಯ ಪಿ ಯು ಸಿಯಲ್ಲಿರುವಾಗಲೇ ಸೀತಮ್ಮಜ್ಜಿಯ ಆರೋಗ್ಯದಲ್ಲಿ ಏರುಪೇರಾಗಲು ಶುರುವಾಗಿತ್ತು. ಓದು ಮುಂದುವರಿಸಲಾಗುವುದೇ ಎನ್ನುವ ಆತಂಕ ಯಶಿಕಳ ಎದೆಯೊಳಗೆ. ಆರು ತಿಂಗಳ ಹಿಂದೆ ಅವಳು ಪಿ ಯು ಸಿ ಪರೀಕ್ಷೆ ಬರೆದು ಮುಗಿಸುವ ವೇಳೆಗೆ ಸೀತಮ್ಮಜ್ಜಿ ಇನ್ನಷ್ಟು ಕುಗ್ಗಿ ಹೋಗಿದ್ದರು. ಇತ್ತೀಚಿನ ಕೆಲವು ವರ್ಷಗಳಲ್ಲಿ ತೋಟದ ಕೆಲಸ ಮಾಡಲು ನಿರ್ಬಂಧ ಹೇರಿದ್ದರು ಸಂಜೀವ ಮಾಮು. ದಿನಾ ದೊಡ್ಡ ಮನೆಗೆ ಹೋಗಿ ಅಡುಗೆ ಕೆಲಸಗಳಲ್ಲಿ ರೇವತಿ ಮಾಮಿಗೆ ಸಹಾಯ ಮಾಡುವುದು, ಅವರ ಹೆಣ್ಣು ಮಕ್ಕಳ ಬಾಣಂತನವನ್ನು ಇನ್ನಿತರ ಸಣ್ಣ ಪುಟ್ಟ ಕೆಲಸ ಮಾಡಿ ಬರುತ್ತಿದ್ದರು ಸೀತಮ್ಮಜ್ಜಿ. ಕೂತು ತಿನ್ನಲು ಅವರ ಮನಸ್ಸೊಪ್ಪಬೇಕಲ್ಲ. ಇನ್ನು ಸಂಬಳದ ವಿಷಯ ಎಷ್ಟೋ ಏನೋ ಅದರ ಲೆಕ್ಕಾಚಾರ ಯಶಿಕಳಿಗೆ ಗೊತ್ತೇ ಇರಲಿಲ್ಲ. ಆದರೂ ಸೀತಮ್ಮಜ್ಜಿ ಸೊಂಟಕ್ಕೆ ಸಿಕ್ಕಿಸಿಕೊಳ್ಳುತ್ತಿದ್ದ ಆ ಚಿಕ್ಕ ಹಣದ ಚೀಲದಲ್ಲಿ ಐನೂರರ ಹಾಗೂ ನೂರರ ನೋಟುಗಳು ಸದಾ ಇರುತ್ತಿತ್ತು. ಇನ್ನು ಯಶಿಕಳ ಶಾಲೆ ಕಾಲೇಜಿನ ಶುಲ್ಕ ಸಂಜೀವ ಮಾಮುವೇ ಪಾವತಿಸುತ್ತಿದ್ದದು. ಈಗೀಗ ದಿನಕ್ಕೊಂದು ಸಮಸ್ಯೆ ಇದ್ದೇ ಇರುತ್ತಿತ್ತು ಸೀತಮ್ಮಜ್ಜಿಗೆ. ಸುಸ್ತು, ಸಂಕಟ, ತಲೆ ತಿರುಗುವುದು. ಸೀತಮ್ಮಜ್ಜಿಯೊಬ್ಬರು ಗಟ್ಟಿ ಇದ್ದಿದ್ದರೆ ಸಾಕಿತ್ತು. ಹೇಗೋ ಮೂರು ವರ್ಷ ತಳ್ಳಿ ಪದವಿ ಮುಗಿಸಬಹುದಿತ್ತು. ಇಲ್ಲದಿದ್ದರೆ ಅವಳು ಕಾಲೇಜಿಗೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ.